ಎಲ್ಲರಿಗೂ ನಮಸ್ಕಾರ ಈ ದಿನದ ಹಕ್ಕಿಯ ಬಳಗ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ರಜೆಯ ಮಜಾ ಇಂದಿನ ಈ ವಿಶೇಷ ಕಾರ್ಯಕ್ರಮವನ್ನ ಹೊತ್ತಿಗೆಯ ಪ್ರಮುಖ ಗುಂಪಾದ ಚಾವಡಿಯ ಮಕ್ಕಳು ನಡೆಸಿಕೊಡ್ತಾರೆ ಮಕ್ಕಳೆ ಪರೀಕ್ಷೆ ಮುಗಿತು ಫಲಿತಾಂಶನೂ ಬಂತು ಒಳ್ಳೆಯ ಅಂಕಗಳನ್ನು ಪಡೆದು ಖುಷಿಯಲ್ಲಿರುವ ನೀವು ಬೇಸಿಗೆ ರಜೆಯನ್ನ ಹೇಗೆ ಕಳಿತೀರಿ ಹೊರ್ಗೆ ಹೋಗೋಣ ಅಂದ್ರೆ ಸುಡೋ ಬಿಸಿಲು ಬೇರೆ ಹೋಗೋಣ ಅಂದ್ರೆ ಅಪ್ಪ ಅಮ್ಮನಿಗೆ ರಜೆ ಸಮಸ್ಯೆ ಶಿಬಿರಗಳಿಗೆ ಸೇರೋಣ ಅಂದ್ರೆ ಮತ್ತದೇ ಶಾಲೆಯ ವಾತಾವರಣ ಇನ್ನು ಮೊಬೈಲ್ ಹಿಟ್ಕೊಂಡ್ರೆ ಅಜ್ಜಿ ತಾತ ಕಣ್ಣು ಹಾಳಾಗತ್ತೆ ಅಂತ ಬೈತಾರೆ ಹೊರಗಡೆ ಆಟ ಆಡೋಣ ಅಂದ್ರೆ ಜಾಗನೇ ಇಲ್ಲ ಹ್ಮ್ ಇಷ್ಟೆಲ್ಲ ಸಮಸ್ಯೆ ಈಗಿನ ಮಕ್ಕಳಿಗೆ ಈ ಕಾರ್ಯಕ್ರಮವನ್ನು ಕೇಳ್ತಾ ಇರೋ ಮಕ್ಕಳೇ ನಿಮಗೂ ಇದೆ ಸಮಸ್ಯೆನಾ ಯೋಚಿಸ್ಬೇಡಿ ನಮ್ಮ ಈ ಕಲಾ ಚಾವಡಿಯ ಮಕ್ಕಳು

ಹೊರಗಡೆ ಎಲ್ಲೂ ಹೋಗೋದೇ ಬೇಡ ಮನೆಯಲ್ಲೇ ಇರೋಣ ಅನಿಸುತ್ತೆ ಅಲ್ವೇನೆ ಹೌದು ಕಣೆ ಸನ್ನಿಧಿ ಆದರೆ ಈಗ ನಾವೆಲ್ಲ ಸೇರಿ ಹೊರಗೆಲ್ಲಾದರೂ ಹೋಗೋಣ ಅಂತ ಅನ್ಕೊಂಡ್ವಿ ಅಲ್ವಾ ಏ ಹೊರಗೆ ಬೇಡ ಅಮ್ಮ ಮನೆಯಲ್ಲೇ ಏನಾದರೂ ಆಟ ಆಡೋಣ ಏನು ಆಟಾಡೋದು ನನಗೆ ಕೇರಮ್ಮು ಚೆಸ್ ಎಲ್ಲ ಆಡೋಕ್ಕೆ ಬರಲ್ಲಮ್ಮ ಒಂದು ಕೆಲಸ ಮಾಡೋಣವಾ ಒಬ್ಬೊಬ್ಬರಾಗೆ ಕಥೆಗಳನ್ನ ಹೇಳೋಣವಾ ಏ ಹೋಗೆ ಐಕ್ಯ ಬೋರ್ ಆಗತ್ತೆ ಕಥೆ ಕೇಳ್ತಾ ಕೇಳ್ತಾ ನಿದ್ದೇನೆ ಬಂದುಬಿಡತ್ತೆ ಅಂತ್ಯಾಕ್ಷರಿ ಆಡೋಣ ಯಾವ ಅಂತ್ಯಾಕ್ಷರಿ ಚಿತ್ರಗೀತೆನಾ ಭಾವಗೀತೆನಾ ಅಥವಾ ಎಲ್ಲ ಥರದ ಹಾಡುಗಳದ್ದ ನಾನು ರೆಡಿನಮ್ಮ ನನಗೆ ಚಿತ್ರಗೀತೆ ಅಷ್ಟು ಗೊತ್ತಿಲ್ಲ ಅಮ್ಮ ನನಗೆ ಗೊತ್ತಿರೋದೇ ಹೆಚ್ಚು ದಾಸರ ಪದಗಳು ಅಯ್ಯೋ ಒಬ್ಬೊಬ್ಬರು ಒಂದೊಂದು ಹೇಳ್ತೀರಮ್ಮ ಬೇಗ ಏನಾದರೂ ಡಿಸೈಡ್ ಮಾಡಿ ಹೌದು ಇದರಲ್ಲೇ ಕಾಲ ಕಳೀತಾ ಇದ್ದೀವಿ ಹೀಗೆ ಮಾತಾಡ್ತಾ ಇದ್ರೆ ಸಮಯ ಆಗೋಗುತ್ತೆ ಏ ಒಂದು ಯೋಚನೆ ಬಂತು ನಮ್ಮ ಕಲಾ ಚಾವಡಿಲಿ ಎಲ್ಲರೂ ಎಷ್ಟೊಂದು ಹಾಡುಗಳನ್ನು ಹಾಡ್ತಾ ಇರ್ತಾರೆ ಅಲ್ವಾ ಸಂಗೀತದ ಎಲ್ಲ ಪ್ರಕಾರದ ಗೀತೆಗಳನ್ನು ಹಾಡ್ತಾ ಇರ್ತಾರೆ ನಾವು ದಿನ ಕೇಳ್ತಾ ಇರ್ತೀವಿ ಕಲಿತೀವಿ ಸಹ ಅಲ್ವಾ ಅದನ್ನೇ ಇಲ್ಲಿ ಥೀಮ್ ಆಗಿ ಇಟ್ಕೊಂಡು ಯಾರಿಗೆ ಯಾವ ಪ್ರಕಾರದ ಹಾಡು ಇಷ್ಟ ಅಂತ ಹೇಳ್ತಾ ಅದೇ ಪ್ರಕಾರದ ಹಾಡನ್ನು ಎಲ್ಲರೂ ಸೇರಿ ಹಾಡೋಣವಾ ಏನಂತೀರಾ ಗೆಳತಿಯರೇ ಸೂಪರ್ ಐಡಿಯಾ ಸುರಭಿ ಇನ್ನು ತಡ ಮಾಡೋದೇ ಬೇಡ ಶುರು ಮಾಡೇ ಬಿಡೋಣ ಎಲ್ರಿಗೂ ಈ ಆಟ ಓಕೆನಾ ಉದೇ ಕಾರ್ಯಕ್ರಮ ಪ್ರಾರಂಭ ಮಾಡುವಾಗ ಮೊದಲು ಗಣೇಶನ ಹಾಡನ್ನು ಹಾಡಿ ಆರಂಭಿಸಬೇಕಂತೆ ಹೇಗಿದ್ರೂ ನಾವೆಲ್ಲ ಸಂಗೀತ ಕಲಿತಿದ್ದೀವಿ ದಾಸಶ್ರೇಷ್ಠರಾದ ಶ್ರೀ ಪುರಂದರದಾಸರು ರಚಿಸಿರುವ ಪಿಳ್ಳಾರಿ ಗೀತೆಯನ್ನು ಹಾಡೋಣವಾ ನನಗೆ ಶಾಸ್ತ್ರೀಯ ಸಂಗೀತ ಅಂದರೆ ತುಂಬ ಇಷ್ಟ ಅದರಲ್ಲೂ ಈ ಗೀತೆ ಅಂದರೆ ತುಂಬ ಇಷ್ಟೂರ करुणसागर करिवदनालम्बोदरलकुमिकर अम्ब ಶುಭಾರಂಭ ಆಯ್ತು ಅಲ್ವಾ ಈಗ ಮುಂದೆ ಯಾರು ಹೇಳ್ತೀರಿ ಓ ನೀವೆಲ್ಲ ಯೋಚಿಸ್ತಾ ಇದ್ದೀರಾ ಸರಿ ಹಾಗಾದ್ರೆ ನಾನೇ ಹೇಳ್ಬಿಡ್ತೀನಿ ನನಗೆ ದಾಸರ ಪದಗಳೆಂದರೆ ತುಂಬಾ ಇಷ್ಟ ಅದರಲ್ಲೂ ಪುಟ್ಟ ಕೃಷ್ಣನ ಬಗ್ಗೆ ಬರೆದಿರೋ ಕೃತಿಗಳೆಂದರೆ ಬಲೂ ಇಷ್ಟ ಗೆಳತಿಯರೇ ನಾವೆಲ್ಲ ಒಂದು ವೇದಿಕೆಯಲ್ಲಿ ವೆಂಕಟದಾಸರು ರಚಿಸಿರೋ ಒಂದು ಕೃತಿಯನ್ನು ಹಾಡಿದ್ವಿ ನೆನಪಿದ್ಯಾ ಅದನ್ನ ಹಾಡೋಣವಾ पुट तमबारो मुद्रिनुम तारो अय्यबारो अजनयबारो चिनुमयबारो बारो ോ പൂണ നന്ദോ സുര വന്ധ്യ ബാരോ പാൽമുക്കുന്ദോ അമ്മ ബാരോ രംഗ പട്ട തമ്മ ബോ മുദി നുമ്മാരോ അണ്ണ ബോ താവോ എ ചിന്ന ബോ ശിശുരണ്ണോ അണ്ണ ബാലോ താവോ ശിശുരന ബാരോ നലി ദുബാരോ കരുണ ജലറി ബോ ആടി ബാരോ കൊലി ദുബാരോ അമ്മ ബാരോ രംഗ മുദി നോ ശിഷ गु से बारो परि तोषबारो प्रसन् वेङ्कटेशबारो शी शबारो हसु गु से बारो परि तोषबारो प्रसन् वेङ्कटेशबारो ी शबारो हसु गु से बारो परि तोषबारो प्रसन् से बारो ಪರಿತೋಷ ಬಾರೋ ಪ್ರಸನ್ ವೆಂಕಟೇಶ ಬಾರೋ ಅಮ್ಮ ಬಾರೋ ರಂಗಮ್ಮ ಬಾರೋ ಪುಟ್ಟ ತಮ್ಮ ಬಾರೋ ಮುದ್ವಿಮ್ಮ ತಾರೋ ಪುಟ್ಟ ತಮ್ಮ ಬಾರೋ ಮುದ್ವಿಮ್ಮ ತಾರೋ ಪುಟ್ಟ ತಮ್ಮ ಬಾರೋ ಮುದ್ದಿ ನುಮ್ಮ ತಾರೋ ಈ ಹಾಡನ್ನು ಹಾಡ್ತಾ ಇದ್ರೆ ಹಾಡ್ತಾನೇ ಇರ್ಬೇಕು ಅನ್ಸತ್ತೆ ಈಗ ನನ್ನ ಸರದಿ ಕಣ್ರಮ್ಮ ನನಗೆ ಭಾವಗೀತೆ ಅಂದರೆ ತುಂಬ ಇಷ್ಟ ಅದರಲ್ಲೂ ಪ್ರಕೃತಿ ಮೇಲೆ ರಚಿಸಿರೋ ಗೀತೆಗಳೆಂದರೆ ತುಂಬ ಇಷ್ಟ ಈಗ ತಾನೇ ಚೈತ್ರ ಮಾಸ ಶುರುವಾಗಿದೆ ಗಿಡ ಮರಗಳೆಲ್ಲ ಚಿಗುರೊಡೆದು ಕಂಗೊಳಿಸ್ತಾ ಇದೆ ಇದಕ್ಕೆ ಸಂಬಂಧಿಸಿರೋ ಹಾಗೆ ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ ಅವರು ಒಂದು ಒಳ್ಳೆಯ ಕವನವನ್ನು ಬರೆದಿದ್ದಾರೆ ಆ ಭಾವಗೀತೆಯನ್ನು ಹಾಡೋಣ ತೂಗಿ ತೂಗಿ ಮರಗಳೇ ಇಳೆಗೆ ಇಳಿದ ವರಗಳೇ ನೆಲದ ಮಧುರ ಗಾನದಲ್ಲಿ ಮೂಡಿ ಬಂದ ಸ್ವರಗಳೇ ತೂಗಿ ತೂಗಿ ಮರಗಳೇ ಇಳೆಗೆ ಇಳಿದ ವರಗಳೇ नेलद आलद कनसे निले फलस ऋषि समान मनसे आकाशके तुडियु नेल आलद कनसे निले फलस ऋषि समान मनसे

ತೂಗಿ ತೂಗಿ ಈಗ ನಾನು ಹೇಳ್ತೀನಮ್ಮ ನನಗೆ ಜಾನಪದ ಗೀತೆ ಅಂದ್ರೆ ತುಂಬಾ ಇಷ್ಟ ಜೊತೆಗೆ ಆ ಹಾಡುಗಳಿಗೆ ನೃತ್ಯ ಕೋಲಾಟ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆ ಹಾಡುಗಳು ಎಷ್ಟು ತಾಳಬದ್ಧವಾಗಿರುತ್ತೆ ಅಲ್ವಾ ಈಗ ನಾವೆಲ್ಲರೂ ಸೇರಿ ಒಂದು ಜನಪದ ಗೀತೆಯನ್ನು ಕಿರುಗೆಜ್ಜೆ ಕಿವಿಗೆ ನಾಗರ ಸುತ್ತು ಕಿನ್ನುಡಿ ಮ್ಯಾಲೆ ಕಿರುಗೆಜ್ಜೆ ಕಿನ್ನುಡಿ ಮ್ಯಾಲೆ ಕಿರುಗೆಜ್ಜೆ ತಂದನೋ ತಂದ ನಿತಾನೋ ತಂದ ನೋ ಹೊಯಿ ತಂದ ನಾನೋ ತಂದ ನೋ ಕಿನ್ನುಡಿ ಕಿರುಗೆಜ್ಜೆ ಕಿವಿಗೆ ಸುತ್ತು ಕಿನ್ನುಡಿ ಮ್ಯಾಲೆ ಕಿರುಗೆಜ್ಜೆ किन्नुडी म्याले किरुगेज्जे तंदनो तंदना नितानो तंदाननो होई तंदना नितानो तंदाननो एळुतले यदु यार यार नेने देऊ एळुतले ഥാനെനെ ദൈ രോഗോ രഥവാനെനെ ദുടി കിരുജ്ജെ കിവിക നാഗര സു കിണ്ുടി മ്യാലെ കിരുജ്ജെ കിണ്ുടി മ്യാലെ കിരുജ്ജെ തന്നോ തന്നനോ തന്നോ ഹൊ തന്നനോ തന്ന നനോ ನೆಟ್ಟಂತ ಕೊಂಬೆ ಎರಡಾಗಿ ಹೆಚ್ಚಲಿ ನೆಟ್ಟಂತ ಕೊಂಬೆ ಎರಡಾಗಿ ಹೆಚ್ಚಲಿ ತೆಗೆಸಿದ ಬಾವಿ ಜಲವಿರಲಿ ತೆಗೆಸಿದ ಬಾವಿ ಜಲವಿರಲಿ ಕಟ್ಟಿದ ಕಪಿಲೇ ಹಾಲ ಕರೆಯಲಿ ಧರ್ಮರು ಮೆಟ್ಟಿದ ಭೂಮಿ ಬೆಳೆಯಲಿ ಕಿನ್ನುಡಿ ಕಿರುಗೆಜ್ಜೆ ಸುತ್ತು ಕಿನ್ನುಡಿ ಮ್ಯಾಲೆ ಕಿರುಗೆಜ್ಜೆ ಕಿನ್ನುಡಿ ಮ್ಯಾಲೆ ಕಿರುಗೆಜ್ಜೆ ತಂದನು ತಂದನಾನಿತಾನೋ ತಂದಾನೊಯ್ ತಂದ ನಾನಿ ತಾನೋ ತಂದ ನಿಜ ಕಣೆ ನೀನು ಹೇಳಿದ್ದು ಒಂದು ಸ್ಟೆಪ್ ಹಾಕೇ ಬಿಡೋಣ ಅನ್ನಿಸ್ತಾ ಇದೆ ಈಗ ನನ್ನ ಸರದಿ ನನಗೆ ವಚನಗಳು ಅಂದರೆ ತುಂಬ ಇಷ್ಟ ವಚನಗಳು ಎಷ್ಟು ಅರ್ಥಪೂರ್ಣವಾಗಿರತ್ತೆ ನೋಡೋಕ್ಕೆ ಚಿಕ್ಕದಾಗಿರುತ್ತೆ ಆದರೆ ದೊಡ್ಡ ಅರ್ಥ ಇರುತ್ತೆ ಈಗ ನಾವೆಲ್ಲ ಸೇರಿ ಕನ್ನಡದ ಪ್ರಥಮ ಮಹಿಳಾ ಕವಿಯತ್ರಿ ಅಕ್ಕ ಅವರ ವಚನವನ್ನು ಹಾಡೋಣ ನಾನೊಂದು ಕನಸ ಕಂಡೆ ನಾನೊಂದು ಕನಸ ಕಂಡೆ ನಾನೊಂದು ಕನಸ ಕಂಡೆ ಅಕ್ಕ ಕೇಳವ್ವ ನಾನೊಂದು ಕನಸ ಕಂಡೆ ನಾನೊಂದು ಕನಸ ಕಂಡೆ ನಾನೊಂದು ಕನಸ ಕಂಡೆ ಅಕ್ಕಿ ಅಡಕಿ ತೆಂಗಿನಕಾಯಿ ಅಕ್ಕಿ ಅಡಕಿ ತೆಂಗಿನಕಾಯಿ ಕಂಡೇ ನವ್ವ ಕಂಡೆ ನವ್ವ ಕಂಡೇ ನವ್ವ ಕಂಡೇ ನವ್ವ ನಾನೊಂದು ಕನಸ ಕಂಡೆ ಅಕ್ಕ ಕೇಳವ್ವ ನಾನೊಂದು ಕನಸ ಕಂಡೆ ನಾನೊಂದು ಕನಸ ಕಂಡೆ ನಾನೊಂದು ಕನಸ ಕಂಡೆ ಚಿಕ್ಕ ಚಿಕ್ಕ ಜಡೆಗಳ ಪಲ್ಲ ಗೊರವನ ಚಿಕ್ಕ ಚಿಕ್ಕ ಜಡೆಗಳ ಸುಲಿ ಪಲ್ಲ ಗೊರವನ ಚಿಕ್ಕ ಚಿಕ್ಕ ಜಡೆಗಳ ಸುಲಿ ಪಲ್ಲ ಗೊರವನ ಭಿಕ್ಷಕೆ ಬಂದುದ ಕಂಡೆ ನವ್ವ ಭಿಕ್ಷಕೆ ಬಂದುದ ಕಂಡೆ ನವ್ವ ನಾನೊಂದು ಕನಸ ಕಂಡೇ ಅಕ್ಕ ಕೇಳವ್ವ ನಾನೊಂದು ಕನಸ ಕಂಡೆ ನಾನೊಂದು ಕನಸ ಕಂಡೆ ನಾನೊಂದು ಕನಸ ಕಂಡೆ ಮಿಕು ಮೀರಿ ಹೋವನ ಬೆಂಬೆತ್ತಿ ಕೈ ಪಿಡಿದನೇ ಮಿಕು ಮೀರಿ ಹೋವನ ಕೈ ಪಿಡಿದನೇ ಮಿಕು ಮೀರಿ ಹೋವನ ಬೆಂಬೆತ್ತಿ ಕೈ ಪಿಡಿದನೆ ಚೆನ್ನ ಮಲ್ಲಿಕಾರ್ಜುನನ ಚನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನನ ಚನ್ನ ಮಲ್ಲಿಕಾರ್ಜುನ ಕಂಡು ಕಣ್ ತೆರೆದೆ ಕಂಡು ಕಣ್ ತೆರೆದೆ ನವ್ವ ನಾನೊಂದು ಕನಸ ಕಂಡೆ ಅಕ್ಕ ಕೇಳವ್ವ ನಾನೊಂದು ಕನಸ ಕಂಡೆ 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 ಎಲ್ಲರೂ ಇಷ್ಟದ ಹಾಡುಗಳನ್ನು ಹಾಡಿದ್ದಾಯ್ತಾ ಈಗ ನನಗೆ ಯಾವ ಹಾಡು ಇಷ್ಟ ಅಂತ ಹೇಳಲ ನನಗೆ ದೇಶಭಕ್ತಿ ಗೀತೆ ಅಂದ್ರೆ ಬಹಳ ಇಷ್ಟ ನನ್ನ ದೇಶ ಸಂಸ್ಕೃತಿ ಅಂತ ಹೇಳ್ತಾ ಇದ್ದ ಹಾಗೆ ಮೈ ರೋಮಾಂಚನ ಆಗತ್ತೆ ಅದರಲ್ಲೂ ನಮ್ಮ ದೇಶದ ವರ್ಣನೆ ಇರೋ ಹಾಡುಗಳೆಂದರೆ ಬಹಳ ಇಷ್ಟ ಈಗ ನಾವೆಲ್ಲ ಸೇರಿ ಕವಿ ಚೌಡಪ್ಪ ರೆಡ್ಡಿ ಅವರು ರಚಿಸಿರೋ ದೇಶಭಕ್ತಿ ಗೀತೆಯನ್ನು ಹಾಡೋಣ ಧರ್ಮ ಭೂಮಿ ಭಾರತ ಸಾರುತಿ ಜನಹಿತ ವಿಶ್ವ ಶಾಂತಿಗಾಗಿ ದುಡಿವ ರಿಂಗೆ ಸ್ವಾಗತ ಧರ್ಮ आरता त्यागनी, त्यागनी, त्यागनी ಹೂದು ಜನಹಿತ ವಿಶ್ವ ಶಾಂತಿಗಾಗಿ ದುಡಿವ ಸಕಲ ಲಿಂಗೆ ಸ್ವಾಗತ ಧರ್ಮ ಭೂಮಿ ಭಾರತ ಧರ್ಮ ಭೂಮಿ ಭಾರತ ಧರ್ಮ ಭೂಮಿ ಭಾರತ ಎಷ್ಟೊಂದು ಹಾಡ್ಗಳನ್ನ ಹಾಡಿದ್ವಿ ಅಲ್ವಾ ಸಮಯ ಕಳೆದಿದ್ದೇ ಗೊತ್ತಾಗ್ಲಿಲ್ಲ ಹಾಗೆಯೇ ನಮ್ಮ ರಜೆಯ ಸಮಯವನ್ನು ವ್ಯರ್ಥ ಮಾಡಲಿಲ್ಲ ಹ್ಮ ಹಾಡಿ ಹಾಡಿ ಗಂಟ್ಲೆಲ್ಲ ಒಣಗೋಯ್ತು ಬನ್ನಿ ಅಮ್ಮ ಪಾನಕ ಮಜ್ಜಿಗೆ ಎಲ್ಲ ಮಾಡಿದ್ದಾರೆ ಯಾರಿಗೆ ಏನ್ ಬೇಕೋ ಕುಡಿಯೋಣ ಕೇಳಿದ್ರ ಮಕ್ಕಳೆ ರಜೆಯ ಮಜಾ ಕಾರ್ಯಕ್ರಮ ನಮ್ಮ ಕಲಾಚಾವಳಿಯ ಮಕ್ಕಳು ತಮ್ಮ ಬೇಸಿಗೆ ರಜೆಯನ್ನ ಎಷ್ಟು ಅರ್ಥಪೂರ್ಣವಾಗಿ ಕಳೆದಿದ್ದಾರೆ ಅಲ್ವಾ ನೀವು ಇದೇ ರೀತಿ ಒಬ್ರಿಗೆ ಗೊತ್ತಿರೋದನ್ನ ಇನ್ನೊಬ್ರಿಗೆ ಹೇಳ್ಕೊಡ್ತಾ ಜ್ಞಾನ ಸಂಪಾದನೆ ಮಾಡಬಹುದಲ್ವಾ ಇವತ್ತಿನ ಈ ಹಕ್ಕಿ ಬಳಗ ಕಾರ್ಯಕ್ರಮವನ್ನ ಚಾವಡಿಯ ಬಾಲೆಯರು ನಡೆಸಿಕೊಟ್ರು ಯಾರೆಲ್ಲ ಭಾಗವಹಿಸಿದ್ರು ಅಂದರೆ ಸನ್ನಿಧಿ ಬಿ ಐಕ್ಯ ಕುಲಕರ್ಣಿ ಸಾನ್ವಿ ಎಸ್ ಜೋಯಿಸ್ ಸಾನ್ವಿ ಎಂ ಕುಮಾರ್ ಸ್ಮೃತಿ ಶ್ರೀಕಾಂತ್ ಕಂದಿ ಮತ್ತು ಸುರಭಿ ಎಂ ರಾವ್ ಕಾರ್ಯಕ್ರಮ ನಿರ್ದೇಶನ ಬಿ ಬದ್ರಿನಾಥ್ ಮತ್ತು ನಿರೂಪಣೆ ನಾನು ಚಂದ್ರಿಕಾ ಬದ್ರಿನಾಥ್